ಬಿಗ್ ಬಾಸ್ನ ಫ್ಯಾನ್ ಆಗಿದ್ದರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಹೊಸ ಹೊಸ ಟಾಸ್ಕ್ಗಳನ್ನು ನೀಡಲಾಗುತ್ತಿದೆ. ಈ ಮನೆಯಲ್ಲಿ ದಿನಸಿ ಪಡಿಬೇಕು ಎಂದರೆ ಅದಕ್ಕೆ ಟಾಸ್ಕ್ ಆಡಬೇಕು, ಇಲ್ಲ ಫನ್ ಆದ ಚಟುವಟಿಕೆಯನ್ನು ಮಾಡಬೇಕು. ಅದರಲ್ಲಿ ಯಶಸ್ಸು ಕಂಡ್ರೆ ಮಾತ್ರ ಮನೆಗೆ ದಿನಸಿ ಸಾಮಗ್ರಿಗಳು ಬರುತ್ತದೆ. ಈಗ ಬಿಗ್ ಬಾಸ್ ಮನೆ ಸ್ಕ್ರಿಪ್ಟ್ ಕೊಡಲು ಕಾರಣವಾಗಿದ್ದು ಇದೇ ದಿನಸಿ ಸಾಮಗ್ರಿ ವಿಷಯಕ್ಕೆ. ಫನ್ ಇರಲಿ ಎಂಬ ಕಾರಣಕ್ಕೆ ಮನೆಯವರಿಗೆ ಬಿಗ್ ಬಾಸ್ ಸ್ಕ್ರಿಪ್ಟನ್ನು ನೀಡಿದರು. ಮುಂಜಾನೆ ಎಲ್ಲರೂ ಎದ್ದಾಗಿನಿಂದ ನಂತರದ ಕೆಲ ಸಮಯ ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ಬಿಗ್ ಬಾಸ್ ಹೇಳಿದರು. ಬೆಳಗ್ಗೆ ಮುಂಜಾನೆ ಹಾಡು ಹಾಕಿದಾಗ ಎಲ್ಲರೂ ಎದ್ದು ಡ್ಯಾನ್ಸ್ ಮಾಡ್ತಾರೆ, ಆದರೆ ಸುರೇಶ್ ಮಾತ್ರ ನಿದ್ದೆ ಮಾಡ್ತಾ ಇರ್ತಾರೆ. ಅವರಿಗೆ ಗೌತಮಿ ಹೋಗಿ ಶಿಕ್ಷೆ ಕೊಡಬೇಕು ಎಂಬ ಸೂಚನೆ ಬಿಗ್ ಬಾಸ್ ಕಡೆಯಿಂದ ಇತ್ತು. ಅಷ್ಟೇ ಅಲ್ಲ, ರಜತ್ ಹೋಗಿ ಐಶ್ವರ್ಯ ಜೊತೆ ಫ್ಲರ್ಟ್ ಮಾಡುವಂತೆಯೂ ಈ ಫ್ಲರ್ಟ್ನಿಂದ ಶಿಶಿರ್ ಅವರು ಸಖತ್ ಕೋಪಗೊಂಡಂತೆಯೂ ನಡೆಸಬೇಕಿತ್ತು. ಈ ಟಾಸ್ಕ್ ಇಷ್ಟಕ್ಕೆ ನಿಂತಿಲ್ಲ. ಹನುಮಂತ ಹಾಗೂ ಧನರಾಜ್ ಅವರು ಸದಾ ಮನೆಯವರ ಬಗ್ಗೆ ಒಂದಲ್ಲ ಒಂದು ವಿಚಾರ ಮಾತನಾಡ್ತಾ ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಿಮ್ಮಿಂಗ್ ಪೂಲ್ ಘಟನೆ. ಸ್ವಿಮ್ಮಿಂಗ್ ಪೂಲ್ ಸಮೀಪ ತ್ರಿವಿಕ್ರಮ್ ಜಿಮ್ ಮಾಡ್ತಾ ಇರ್ತಾರೆ. ಅವರಿಗೆ ಹೋಗಿ ಭವ್ಯ ಎಣ್ಣೆ ಹಚ್ಚಬೇಕು. ಆ ಸಂದರ್ಭದಲ್ಲಿ ಐಶ್ವರ್ಯ ಅವರು ಹೋಗಿ ನೀರಿಗೆ ಬೀಳಬೇಕು. ಆಗ ತ್ರಿವಿಕ್ರಮ್ ಹೋಗಿ ಅವರ ರಕ್ಷಣೆ ಮಾಡಬೇಕು. ಇದರಿಂದ ಭವ್ಯ ಉರಿದುಕೊಳ್ಬೇಕು. ಇನ್ನು ಮಂಜು ಅವರು ಮಲಗಿ ಬಿಗ್ ಬಾಸ್ ಕಡೆಯಿಂದ ಕೋಳಿ ಕೂಗಿಸಿಕೊಳ್ತಾರೆ. ಇದಕ್ಕೆ ಕ್ಯಾಪ್ಟನ್ ಗೌತಮಿ ಶಿಕ್ಷೆ ನೀಡಬಾರದು. ಇದರಿಂದ ಸಿಟ್ಟಾಗೋ ಮೋಕ್ಷಿತ ಅವರು ಗೌತಮಿ ಬಳಿ ಜಗಳ ಮಾಡಬೇಕು. ಈ ರೀತಿಯಲ್ಲಿ ಸ್ಕ್ರಿಪ್ಟ್ ಬಿಗ್ ಬಾಸ್ ನೀಡಿರ್ತಾರೆ. ಅದನ್ನು ಅವರು ಮಾಡಿ ತೋರಿಸಿದ್ದಾರೆ. ಇದು ನಿಜ ಎಂಬ ರೀತಿಯಲ್ಲಿ ಎಲ್ಲರೂ ಸಹ ನಡೆದುಕೊಂಡಿದ್ದಾರೆ. ಐಶ್ವರ್ಯ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದಾಗ ತ್ರಿವಿಕ್ರಮ್ ಹೋಗಿ ರಕ್ಷಣೆ ಮಾಡಿದ್ರು. ಇದರಿಂದ ಭವ್ಯ ಉರಿದು ಹೋಗಿದ್ದಾರೆ. ಭವ್ಯ ಹೀಗೆ ನಡೆದುಕೊಳ್ಳೋದಕ್ಕೆ ಒಂದು ಕಾರಣ ಇದೆ. ತ್ರಿವಿಕ್ರಮ್ ಅವರು ನಡೆದುಕೊಂಡ ರೀತಿಗೆ ಭವ್ಯ ಯಾಕಿಷ್ಟು ರಿಯಾಕ್ಟ್ ಮಾಡಿದ್ರು ಎಂಬ ವಿಚಾರ ರಿವೀಲ್ ಆಗಿದೆ. ಜಿಮ್ನಲ್ಲಿ ತ್ರಿವಿಕ್ರಮ್ ವರ್ಕೌಟ್ ಮಾಡ್ತಿದ್ರು. ಆಗ ಭವ್ಯ ಅವರು ಎಣ್ಣೆ ಸೋರೋಕೆ ಬಂದರು. ತ್ರಿವಿಕ್ರಮ್ ಬೆನ್ನಿಗೆ ಎಣ್ಣೆ ಮಸಾಜ್ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಐಶ್ವರ್ಯ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದಿದ್ದಾರೆ. ಹಿಂದೆ ಮುಂದೆ ನೋಡದೆ ತ್ರಿವಿಕ್ರಮ್ ಅವರನ್ನು ಹೋಗಿ ರಕ್ಷಣೆ ಮಾಡಿದ್ದಾರೆ. ಇದು ಭವ್ಯಗೆ ಕೋಪ ತರಿಸಿದೆ. ಅಂದ ಹಾಗೆ ಇದು ನಿಜವಾಗಿಯೂ ನಡೆದಿದ್ದಲ್ಲ, ಪಕ್ಕಾ ಸ್ಕ್ರಿಪ್ಟೆಡ್. ಬಿಗ್ ಬಾಸ್ ದಿನಸಿ ಟಾಸ್ಕ್ ನೀಡಿದ್ರು. ಈ ಟಾಸ್ಕ್ನಲ್ಲಿ ಗೆಲ್ಲಬೇಕು ಎಂದರೆ ಬಿಗ್ ಬಾಸ್ ಹೇಳಿದ ರೀತಿಯೇ ನಡೆದುಕೊಳ್ಳಬೇಕಿತ್ತು ಮತ್ತು ಅದು ನಿಜ ಎಂಬ ರೀತಿಯಲ್ಲಿ ಕಾಣಿಸಿಕೊಳ್ಳಬೇಕಿತ್ತು. ಈ ಕಾರಣಕ್ಕೆ ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ನಡೆದುಕೊಂಡಿದ್ರು. ಆ ಬಳಿಕ ಎಲ್ಲವೂ ಸಹಜ ಸ್ಥಿತಿಗೆ ಬಂದರು. ಸೊ ಈ ಸರಿ ಬಿಗ್ ಬಾಸೇ ಒಂದು ಸ್ಕ್ರಿಪ್ಟೆಡ್ ಆಗಿ ಕೊಟ್ಟಿದ್ರು, ಎಲ್ಲರೂ ಸಹ ಅದರಂತೆ ನಡೆದುಕೊಳ್ಳಬೇಕಾಗಿತ್ತು. ಹಾಗೆ ಬಿಗ್ ಬಾಸ್ ಏನು ಹೇಳಿದ್ರೋ ಅದರಂತೆ ಎಲ್ಲರೂ ಸಹ ನಡ್ಕೊಂಡ್ರು. ಸೊ ಒಂದು ಬಿಗ್ ಬಿಗ್ ಬಾಸ್ ಕೊಟ್ಟಂತಹ ಸ್ಕ್ರಿಪ್ಟ್ ಬಿಗ್ ಬಾಸ್ ಮನೆಯಲ್ಲಿ ನಡೆಯಿತು.